ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ನಿಮಗೆ ಒಂದೆಲಗದ ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇದಕ್ಕೆ ಒಂದೆಲಗ ಅಂತಲೂ ಅಂತಾರೆ ಮತ್ತು ಬ್ರಾಹ್ಮಿ ಎಲೆ ಅಂತಲೂ ಅಂತಾರೆ. ಇದು ನಮ್ಮ ಗಾರ್ಡನ್ದೊಳಗೆ ಸಾಕಷ್ಟು ಬೆಳೆದೈತ್ರಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತಂದ್ರೆ ಕಮೆಂಟ್ ಮಾಡಿರಿ, ಕೊಟ್ಟು ಕಳಿಸ್ತೀನಿ ನಾನು ನಿಮ್ಗೆ. ಇದು ಒಂದು ಸ್ವಲ್ಪ ಹಚ್ಚಿದ್ರೆ ಸಾಕ್ರಿ, ಸಾಕಷ್ಟು ಬೆಳಿತೈತ್ರಿ ಇದು. ಇದ್ರದ್ದು ಇದು ಮತ್ತು ಆರೋಗ್ಯಕ್ಕೂ ಕೂಡ ಭಾಳ ಒಳ್ಳೇದ್ರಿ. ಇದರಿಂದ BP sugar ಎಲ್ಲ ಕಡಿಮೆ ಆಗ್ತವು ಅಂತ ಹೇಳ್ತಾರೆ. ಮತ್ತು ಸಣ್ಣ ಮಕ್ಕಳಿಗೆ ಇದನ್ನು ತಿನ್ನೋದ್ರಿಂದ ಜ್ಞಾಪಕ ಶಕ್ತಿ ಹೆಚ್ಚಿಗೆ ಆಕೈತಿ ಅಂತಲೂ ಹೇಳ್ತಾರೆ. ಬರ್ರಿ ಹಂಗಿದ್ರೆ ಇವತ್ತಿನ ದಿವಸ ಇದ್ರದ್ದು ಚಟ್ನಿ ಹೆಂಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ನಾನು ನಿಮ್ಗೆ. ನಾನು ಇವತ್ತಿನ ದಿವಸ ನಿಮ್ಗೆ ಇದ್ರದ್ದು ಚಟ್ನಿ ಮಾಡೋದನ್ನ ಹೇಳ್ಕೊಡ್ತೀನಿ. ಈಗ ನಾನು ಒಂದೆಲಗದ್ದು ಎಲೆಗಳನ್ನೆಲ್ಲ ಹರಿದು ಇಟ್ಕೊಂಡೇನಿ ರೀ ಈ ರೀತಿಯಾಗಿ. ಇದನ್ನು ಚಲೋ ತಂಗ ಒಂದು 2-3 ಸಲ ನೀರೊಳಗೆ ತೊಳೆದು ಇಟ್ಕೊಂಬಿಡ್ರಿ. ಇದನ್ನು ಕೆಲವರು ಬೇರೆ ಸಮೇತನೂ ಮಾಡ್ತಾರೆ ರೀ. ಅಂದ್ರೆ ಇದ್ರೊಳಗೆ ಎರಡು ಥರ ಬರ್ತಾವೆ, ಜವಾರಿ ಮತ್ತು ಫಾರಮ್ ಅಂತಂದು ಹೇಳಿ. ನನಗೆ ಇಲ್ಲಿ ಫಾರಮದ್ದು ಐತ್ರಿ ನಮ್ಮ ಗಾರ್ಡನ್ದೊಳಗೆ, ಅದನ್ನು ತೊಗೊಂಡೀನಿ. ಈಗ ಇದನ್ನು ಒಗ್ಗರಣೆ ಹಾಕೋದು ಹೆಂಗಂತ ಹೇಳ್ಕೊಡ್ತೀನಿ ನೋಡಿರಿ. ಮೊದ್ಲಕ್ಕ ನಾನಿಲ್ಲಿ ಒಂದು ಕಡಾಯಿ ಇಟ್ಕೊಂಡೀನಿ, ಅದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡೀನಿ ಮತ್ತು ಒಂದು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡೀನಿ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೊಂಡೀನಿ. ಇದನ್ನೆಲ್ಲ ಎಣ್ಣೆ ಒಳಗೆ ಸ್ವಲ್ಪ ಚಲೋ ತಂಗ ಫ್ರೈ ಮಾಡ್ಕೊಂಬಿಡ್ರಿ. ಈ ರೀತಿಯಾಗಿ ಎಣ್ಣೆ ಒಳಗೆ ಚಲೋ ತಂಗ ಫ್ರೈ ಮಾಡ್ಕೊಳ್ರಿ ಇದನ್ನು. ಇದೆಲ್ಲ ಫ್ರೈ ಆದಮೇಲೆ ನಾನಿಲ್ಲಿ ಒಂದು 4 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಇದು ಮತ್ತು 2 ಹಸಿ ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ, ಅಂದ್ರೆ ಹಸಿರು ಮೆಣ್ಸಿನ್ಕಾಯಿ ಹಾಕ್ಕೊಂಡೇನಿ ರೀ. ಮತ್ತು ಒಂದು ದೊಡ್ಡದು ಉಳ್ಳಾಗಡ್ಡಿ ಹಾಕ್ಕೊಂಡೇನಿ, ಮತ್ತು ಒಂದೆರಡು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಂಡೇನಿ, ಮತ್ತು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡೇನಿ. ಇದನ್ನು ಕೂಡ ಎಲ್ಲನೂ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಈ ರೀತಿಯಾಗಿ ಚಲೋ ತಂಗ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡೇನಿ ರೀ ಇದಕ್ಕೆ. ಹುಣಸೆ ಹಣ್ಣನ್ನು ಕೂಡ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ರಿ. ಮತ್ತು ಆಗಲೇ ತೊಳೆದಿಟ್ಕೊಂಡಿದ್ದಲ್ರಿ ಒಂದೆಲಗದ ಎಲೆಗಳನ್ನು, ಅದನ್ನು ಕೂಡ ಇದ್ರೊಳಗೆ ಹಾಕ್ಕೊಂಡು ಚಲೋ ತಂಗ ಫ್ರೈ ಮಾಡ್ಕೊತೀನಿ ರೀ. ಇದೇನು ಜಾಸ್ತಿ ಟೈಮ್ ತೊಗೊಳೋದಿಲ್ಲ ಫ್ರೈ ಆಗೋದಕ್ಕೆ, ಸ್ವಲ್ಪ ಎಣ್ಣೆ ಒಳಗೆ ಹುರ್ಕೊಂಡ್ಬಿಟ್ರೆ ಸಾಕು. ಈಗ ಇದು ನೋಡಿರಿ ಎಷ್ಟು ಲಗುನ ಫ್ರೈ ಆಯ್ತು. ಈ ರೀತಿ ಎಲ್ಲ ಹುರ್ಕೊಂಡಾದ ತಕ್ಷಣ ನಾನು ಈಗ ಇದಕ್ಕೆ ಒಂದು ಸ್ವಲ್ಪ ಹಸಿ ಕೊಬ್ಬರಿ ಹಾಕ್ಕೊತೀನಿ ರೀ. ಹಸಿ ಕೊಬ್ಬರಿ ಮತ್ತು ಒಂದು ಟೊಮೆಟೊ ಹಣ್ಣನ್ನು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತೀನಿ ರೀ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ರಿ, ಜಾಸ್ತಿ ಏನು ಫ್ರೈ ಮಾಡ್ಕೊಳೋದಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಫ್ರೈ ಮಾಡ್ಕೊಳ್ರಿ. ಫ್ರೈ ಮಾಡಿಕೊಂಡು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಬಿಡ್ರಿ. ಮತ್ತು ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಕರಿಬೇವನ್ನು ಹಾಕ್ಕೊಳ್ರಿ. ಇದೆಲ್ಲ ಗ್ಯಾಸ್ ಆಫ್ ಮಾಡಿದ ಮೇಲೆ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವು ಹಾಕ್ಕೊಂಬಿಡ್ರಿ. ಈ ರೀತಿಯಾಗಿ ಎಲ್ಲನೂ ಹುರಿದು ಒಂದು ಕಡೆಗೆ ಇದನ್ನು ಆರೋದಕ್ಕೆ ಬಿಟ್ಬಿಡ್ರಿ. ನೋಡಿ ಈಗ ಇದು ಆರೋದಕ್ಕೆ ನಾನು ಒಂದು ಕಡೆಗೆ ಎತ್ತಿಟ್ಕೊಂಡಿದ್ದೆ. ಇದು ಪೂರ್ತಿ ಆರಿದ ಮೇಲೆ ನಾನು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊತೀನಿ ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ರಿ. ಮತ್ತು ಹುಣಸೆ ಹಣ್ಣು ಹಾಕ್ಕೊಂಡಿದ್ನಲ್ರಿ, ಅದಕ್ಕೋಸ್ಕರ ಒಂದು ಸ್ವಲ್ಪ ನಾನು ಬೆಲ್ಲ ಹಾಕ್ಕೊಂಡೀನಿ. ಈಗ ನೋಡಿರಿ, ಒಂದು ಮಿಕ್ಸಿ ಜಾರ್ ತೊಗೊಂಡೀನಿ. ಆ ಮಿಕ್ಸಿ ಜಾರಿಗೆ ನಾನು ಇದನ್ನೆಲ್ಲ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ನಾ ಹೇಳಿದ್ನಲ್ರಿ, ದೋಸೆಗೆ ಬೇಕು ಅಂತಂದೇಳಂದ್ರೆ ಇದಕ್ಕೆ ನೀರು ಹಾಕಿ ನೀವು ಅಳಕ ಮಾಡ್ಕೋಬೇಕು. ಇಲ್ಲ ನಿಮ್ಗೆ ಗಟ್ಟಿಯಾಗಿ ಚಪಾತಿ ಜೊತೆಗೆ ಅಥವಾ ಅನ್ನದ ಜೊತೆಗೆ ಕಲಸ್ಕೊಂಡು ತಿನ್ನಬೇಕು ಅಂತಂದ್ರೆ ಈ ರೀತಿಯಾಗಿ ಗಟ್ಟಿಯಾಗಿನೇ ಮಾಡ್ಕೊಳ್ರಿ. ಈಗ ನಾ ಮೊದ್ಲಿಗೆ ಒಂದು ರೌಂಡ್ ಹಾಕ್ಕೊಂಡು ಬಂದೀನಿ. ಸ್ವಲ್ಪ ಇದು ತರಿ ತರಿ ಆಗಿದ್ರೂ ಚಲೋ ಅನಿಸ್ತೈತೆ ರೀ. ಈಗ ಇನ್ನೊಂದು ರೌಂಡ್ ಹಾಕ್ಕೊಂಬರ್ರಿ, ಅಂದರೆ ಸ್ವಲ್ಪ ಚಲೋ ತಂಗ ಸಣ್ಣ ಆಕೈತಿ. ಭಾಳ ಸಣ್ಣ ಆಗೋದೇನು ಬ್ಯಾಡ್ರಿ, ತರಿ ತರಿ ಆಗಿದ್ರನ ಇದು ಭಾಳ ಅಂದ್ರೆ ಭಾಳ ಚಲೋ ಅನ್ಸುತ್ತೆ ರೀ. ನೀವು ಇದನ್ನು ಬಿಸಿ ಅನ್ನದ ಜೊತೆಗೆ ತುಪ್ಪ ಹಾಕ್ಕೊಂಡು ಅದನ್ನು ಕಲಸ್ಕೊಂಡು ತಿಂದ್ರೂ ಭಾಳ ರುಚಿ ಇರ್ತೈತೆ ರೀ. ಮತ್ತು ಬಿಸಿ ಬಿಸಿ ಚಪಾತಿ ರೊಟ್ಟಿ ಜೊತೆಗೂ ತುಪ್ಪ ಹಾಕ್ಕೊಂಡು ತಿಂದ್ರೆ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತೆ ರೀ. ನೋಡಿರಿ, ನಮ್ದೀಗ ಚಟ್ನಿ ರೆಡಿ ಆಗೈತಿ. ನೋಡಿದ್ರಲ್ಲ ನಮ್ಮದು ಬ್ರಾಹ್ಮಿ ಎಲೆ ಚಟ್ನಿ ಅಥವಾ ಒಂದೆಲಗದ ಚಟ್ನಿ ಹೆಂಗೆ ಮಾಡೋದು ಅಂತಂದೇಳಿ. ಆರೋಗ್ಯಕ್ಕಂತೂ ಭಾಳನ ಒಳ್ಳೇದ್ರಿ ಮತ್ತು ಮಕ್ಕಳಿಗೆ ಜ್ಞಾಪಕ ಶಕ್ತಿ ಹೆಚ್ಚಿಗೆ ಮಾಡುವಂಥ ಚಟ್ನಿ ಅಂತಲೇ ಹೇಳ್ಬೋದು. ನೀವು ಗಾರ್ಡನ್ದೊಳಗೆ ದಿನಾನು ಇದನ್ನು ಹಾಕ್ಕೊಳ್ರಿ. ಹಾಕ್ಕೊಂಡು ದಿನಾನು ಮಕ್ಕಳಿಗೆ ಇದನ್ನು ಪ್ರತಿದಿನ ಇದನ್ನು ತಿನ್ನಿಸ್ತಾ ಇದ್ರೆ ಮಕ್ಕಳಿಗೆ ಒಳ್ಳೆ ಜ್ಞಾಪಕ ಶಕ್ತಿ ಬರುತ್ತಂತಲೂ ಹೇಳ್ಬೋದು. ನೋಡಿದ್ರಲ್ಲ ನಮ್ಮದು ಒಂದೆಲಗದ ಚಟ್ನಿ ಹೆಂಗೆ ಮಾಡೋದು ಅಂತೇಳಿ. ವಿಡಿಯೋ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ. Thank you.